ನೋಡ್ತಾರೆ ಏನಂದ್ರು ಎಣ್ಣೆ ಅಂಗಡಿಗೆ ಹೋಗಿ ಬಾರ್ನ ಅಂಗಡಿಗೆ ನೋಡ್ತಾರೆ, ಉಗ್ಗೆಲ್ಲ ಕ್ಯಾಕರ್ಸಿ ಎಲ್ಲ ಜನ ನಮ್ಮ ಉಗ್ಗೆಲ್ಲ ಕ್ಯಾಕರ್ಸಿ ನೋಡು ಒಣ ಪ್ಯಾಕ. ಮೊಬೈಲ್ ಮೊಬೈಲ್ ನೋಡು, ಮೊಬೈಲ್ ನೋಡು, ಮೊಬೈಲ್ ನೋಡು, ಮೊಬೈಲ ಪ್ಯಾಕ್ ಅಂತ ಪ್ಯಾಕು.
ಪ್ರ್ಯಾಂಕ್. ಶಶಿಕಲಾ ಅವರೇ, ಗುಡ್ ಮಾರ್ನಿಂಗ್ ಶಶಿಕಲಾ.
ಇನ್ನು 5 ಗಂಟೆನೂ ಆಗಿಲ್ಲ, ಎದ್ದು ಬಂದಿದೆಯಲ್ಲ.
ಗೈಸ್, ಇವಾಗ 4:45 ಟೈಮು. ಎದ್ದು ಎಲ್ಲಿ ಹೋಯ್ತಿದ್ದೀನಿ ಅಂದರೆ ಬೆಂಗಳೂರಲ್ಲಿ ಸ್ವಲ್ಪ ಕೆಲಸ ಇದೆ. ಸೊ ಅದಕ್ಕೆ ಬೆಂಗಳೂರಿಗೆ ಹೋಯ್ತವನಿ. ಮನೆಗಿದ್ಯಾಪ? ಸರಿ, ಮನಿಕೋ. ಎದಳ್ಸ್ನಾ?
ಬೇಡ.
ಮನಿಕೋ, ನಿದ್ದೆ ಹೊಡಿ ಚೆನ್ನಾಗಿ. ಹಿಂಗೆ ನಿದ್ದೆ ಹೊಡ್ಕೊಂಡು ಚೆನ್ನಾಗಿರೋ, ಆಯ್ತಾ? Take care guys. Full ready ಅಣ್ಣ, ಪಂಕಾಗಿ ರೆಡಿ ಆದೆ. ಇವಾಗ ಇಲ್ಲಿಂದ ಹೋಯ್ತಿದ್ದೀವಿ. ಹಾಯ್ ಶಶಿಕಲಾ ಅವರೇ, ಟಾಟಾ, ಬಾಯ್ ಬಾಯ್.
ಹುಷಾರಪ್ಪ.
ಕ್ಷೇಮ ಹೋಗಿ ಬಾ ಅಂತಾನು. ಸರಿ ಗೈಸ್. ಗೈಸ್, ನಮ್ಮ ಕರ್ಗಿ ಮೇಲೆ ಕುತ್ಕೊಂಡು ಎಲ್ಲ ಹೋಯ್ತವನಿ ಎಲ್ಲಿ ಅಂತ ಆಮೇಲೆ ಹೇಳ್ತೀನಿ. ಏನಮ್ಮ?
ಆಯ್ತು, ಹೋಗು ನಿಧಾನಕ್ಕೆ ಸರಿತು.
ಸರಿ ಆಯಿತು, take care, love you, tata, ಬರ್ತೀನಿ. ಗೈಸ್, ನಮ್ಮ ಕರ್ಗಿನ ಇಲ್ಲಿ ನನ್ನ ಫ್ರೆಂಡು ದೊಡ್ಡ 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 ಈ ಮುದವಿ ಮನೇಲಿ ಹಾಕಾಯ್ತು. ಇವಾಗ ಇಲ್ಲಿಂದ ಇವನ್ ಕಾರ್ ಎತ್ಕೊಂಡು ಬೆಂಗಳೂರಿಗೆ ಹೋಯ್ತಾವಿ ಗೈಸ್. ನಿನ್ನೆ ಎಲ್ಲ ನಿಜವಾಗ್ಲೂ ನನಗೆ ನಿದ್ದೆನೇ ಬಂದಿಲ್ಲ ಅನ್ಕೊಳ್ಳಿ. ಸೌಜನ್ಯ ಕೇಸು ವಿಡಿಯೋ ನೋಡಿದಾಗ್ಲಿಂದ ಆ ವಿಡಿಯೋ ಬಗ್ಗೆ ಮಾತಾಡಿದವ್ರಿಗೂ ಯಾರಿಗೂ ನಿದ್ದೆ ಬಂದಿರಲ್ಲ. ಸಮೀರ್ MD ಅವ್ರಿಗಂತೂ ಜೀವ ಕೈಯಲ್ಲಿ ಇಟ್ಕೊಂಡಿರ್ತಾರೆ. ಇನ್ನು ಕಮೆಂಟ್ ಹಾಕಿರೋರ್ಗೂ ಭಯ ಇರ್ತಿದೆ ಗೈಸ್. ಗೈಸ್, ನಾನು ಯಾವುದೋ ಒಂದು ವಿಡಿಯೋ ಮಾಡಾಕಿರೋದಕ್ಕೆ ಎಲ್ಲೋ ಒಂದ್ ಕಡೆ ಭಯ, ಬಟ್ ಆದ್ರೂ ಆದಂಗಾಗ್ಲಿ, ಏನೋ ಅಂತಾರಲ್ಲ, ಸಾವಿಗಿಂತ ಮಿಗಿಲು ಇನ್ನೇನಾಯ್ತದೆ ಅಂತ. ಕೇಸು ಮಚ್ಚ, ನಿಂಗೇನ್ ಅನಿಸ್ತದೆ ಇದ್ರ ಕೇಸ್ ಬಗ್ಗೆ?
No comments bro.
<laughs> ಏನಾದ್ರು ಹೇಳಬಡ್ಡಿದೆ ರೈ?
ಏನಂದ್ರೆ ಹುಡುಗಿಗೆ ಮೋಸ ಆಗೈತೆ. ನ್ಯಾಯ ಸಿಕ್ಕಿದ್ರೆ ಒಳ್ಳೇದು. ಮುಂದೆ ಈ ಥರ ಆಗೋದು ತಪ್ಪುತ್ತೆ. ನಮ್ಮ ದೇಶ ಹಿಂಗೆ ಇದ್ರೆ ಉದ್ಧಾರ ಆಗಲ್ಲ.
ಸಮೀರ್ MD ಅವ್ರಿಗೆ ದೊಡ್ಡ ಸಲಾಮ್ ಅನ್ಕೊಳ್ಳಿ, ಆ ಧೈರ್ಯದ ಮೇಲೆ ಮಾಡೋರಲ್ಲ. ಅದಕ್ಕೆ ಇವಾಗ ಎಲ್ಲ ನಾವೆಲ್ಲ ಯೂಟ್ಯೂಬರ್ಸ್ ಅಂತ ಯಾರು ಅನ್ಸ್ಕೊಂಡಿದೀವಿ, ಎಲ್ಲರೂ ಇದ್ರ ಬಗ್ಗೆ ವಾಯ್ಸ್ ರೈಸ್ ಮಾಡಿದ್ರೆ ಮಾತ್ರ ನೆಕ್ಸ್ಟ್ ಈ ಥರದವರು ಏನು ಹೆಸಿಟೇಷನ್ಸ್ ಇಲ್ದೇನೆ, ಅಂದ್ರೆ ಏನೋ ಒಂಚೂರು ಭಯ ಭಯಾಸ ಅನ್ನೋದು ಏನು ಇಲ್ದೇನೆ ವಿಡಿಯೋ ಮಾಡಕ್ ಸಾಧ್ಯ ಇಲ್ಲ. ಏನಾದ್ರೂ ಇವರೊಬ್ರು ಅಂದ್ರೆ ಈ ತರ ಮತ್ತೆ ಭಯ ಪಟ್ರೆ ಇದು ಈ ತರ ಕ್ರೈಮ್ಗಳು ನಿಲ್ಲದೇ ಇಲ್ಲ. ಇವತ್ತು ಬೇರೆ ಹೆಣ್ಮಗು ಆಗೈತೆ, ನಾಳೆ ನಮ್ಮನೆ ಹೆಣ್ಮಕ್ಳುಗಳಿಗೆ ಆಗ್ಬಿಡ್ಬೋದು ಅನ್ನೋ ಇದ್ರ ಮೇಲೆ ಒಂದು ಕನ್ಸರ್ನ್ ಮೇಲೆ ಅವರು ವಿಡಿಯೋ ಮಾಡೋರೆ. ಅದಕ್ಕೆ ನಾವು ಸಪೋರ್ಟ್ ಮಾಡಬೇಕು. ಎಲ್ಲರೂ ಸಮೀರ್ MD ಜೊತೆ ನಿಲ್ಬೇಕು ಅನ್ನೋದು ನನ್ನ ಅಭಿಪ್ರಾಯ. ಗೈಸ್, ಮೈಸೂರಿಂದ ಬೆಂಗಳೂರಿಗೆ ಬರ್ತಿದ್ವಲ್ಲ, ಇದು ಎರಡು ಎರಡು ತೋ ಟೋಲವೆ, ಎರಡು ಟೋಲ್ನ ಎಗರಿಸ್ತೀನಿ ಅನ್ಕೋ ಹೋಗಿ ಎರಡು ತೋ ಟೋಲ್ ಕಟ್ಬಿಟ್ಟು ಬಂದೇನಿ.
ಎಗರಿಸ್ತೀನಿ ಎಗರಿಸ್ತೀನಿ, ಟೋಲ್ ಎಗರಿಸ್ತೀನಿ ಅನ್ಕೊಂಬಿಟ್ಟು ಎರಡು ಸಾವಿರ ಸಿಗಾಕೊಂಬಿಟ್ಟು ಟೋಲ್ ಕಡ್ದ. ಒಂದಕ್ಕೆ 320, ಇನ್ನೊಂದಕ್ಕೆ 340. ಹೊಟ್ಟೆ, ಕಿಡ್ನಿ, ಕಳ್ಳು ಎಲ್ಲ ಉರಿತಾ ಇದೆ ಗೈಸ್. ಗೈಸ್, ಬಂದಿದ್ದ ಕೆಲಸ ಎಲ್ಲ ಮುಗೀತು. ಇವಾಗ ಬೆಂಗಳೂರಿಂದ ಮೈಸೂರಿಗೆ ಹೋಯ್ತಾವೆ. ಬೆಂಗಳೂರಲ್ಲಿ ಬದುಕಬೇಕು ಅಂದ್ರೆ ಸಿಕ್ಕಾಪಟ್ಟೆ ತಾಳ್ಮೆ ಬೇಕು ಗೈಸ್. ಹೆವಿ ಟ್ರಾಫಿಕ್ ಐತೆ. ಈ ಟ್ರಾಫಿಕ್ ಅಲ್ಲಿ ಬದುಕ್ತಿರೋರ್ಗೆ ದೊಡ್ಡ ಸಲ್ಯೂಟ್ ಅನ್ಕೊಳ್ಳಿ. ಯಪ್ಪ, ಸಿಕ್ಕಾಪಟ್ಟೆ ಟ್ರಾಫಿಕ್ ಆಗೈತೆ ಬೆಂಗಳೂರಲ್ಲಿ ಗೈಸ್. ಒಂದು ಖುಷಿ ವಿಚಾರ, ಈ ಕಡೆ ಟೋಲ್ ಕಟ್ತಿಲ್ಲ, ಕಟ್ಟದೆ ಹಿಂಗೆ ಹೋಯ್ತಾವಿ. ಅವಿದು ನಿಂತ ಕಡೆ ವಲ್ಲ. ಲೇ ಶಿಷ್ಯ, ಮಾತಾಡಲೇ ಲೇ ಶಿಷ್ಯ.
ಏನು ಮಾತಾಡ್ದಂತ ಗುಟ್ಟಲ್ಲಿ?
ನಾನು ಯಾವ ಗುಟ್ಟಲ್ಲಿ ಬರಲಿ ತಾಯಿ? ಗುಟ್ಟಲ್ಲಿ ಬರೋಕೆ ನಾನು ಏನಕ್ಕೆ ಗುಟ್ಟಕ್ಕೆ ಬರಲಿ? ಫೋನಲ್ಲಿ 1% ಚಾರ್ಜರ್ ಇಲ್ಲ, ಫೋನ್ ಸತ್ತೋಯ್ತಿತ್ತು. ಅದಕ್ಕೆ ಏನು ವೀಡಿಯೋ ಮಾಡಿಲ್ಲ. ಅದಕ್ಕೆ ಓಡ್ ಬಂದು ಚಾರ್ಜರ್ ಹಾಕ್ತಿ.
ಏನು ವಿಡಿಯೋ ಮಾಡಿದ್ರೆ?
ಏ, ಫೋನಲ್ಲಿ ಚಾರ್ಜರ್ ಇಲ್ಲ, ಏನು ವಿಡಿಯೋನ ಮಾಡ್ಕೊಂಡೇ ಇಲ್ಲ ಅಂತ ಅಂದ್ಬಿಟ್ಟು ಫೋನ್ನ ಬೇಗ ಚಾರ್ಜರ್ ಹಾಕಕ್ಕೆ ಅಂತ ಬಂದು.
ಕುಂಕಿ ಕುಂಕಿ ಇಕ್ಕೊಬಿಟ್ಟಿದೆ.
ಜಡಿ ಕಡೆ ಜಾತ್ರೆಗೆ ಹೋಗಿರ್ನಿಲ್ವಲ್ಲ, ಹಂಗೆ ನೋಡ್ಕೊ ಬಂದ್ಬಿಟ್ಟು
ನೀರಿಗೆ ಬಂದಿದ್ಯನ್ಕ ಹೋಗಿದ್ಯಾ? ತಿಂದ್ಬಿಡು ಬಾಣೇಸ್ರ ಒಂದ್ ತಟ್ಟಿಯ.
ಏನಾಗಲ್ಲ ಬಿಡಮ್ಮ, ಅದ್ರಲ್ಲಿ ಏನೈತೆ.
ದೇವಸ್ಥಾನದೊಳಕಿಲ್ಲ.
ಆಚೆ ನಿಂತ್ಕೊ ಕೈ ಮುಕ್ಕ ಬಂದು.
ಸುಳ್ಳು ಹೇಳ್ಬೇಡ.
ಏನದು? ಹಾ, ಏನದು ಶಶಿಕಲಾ? ಬೆಳಗ್ಗೆಯಿಂದ ಮಲಗಿದ್ಯಾ? ಮನಿಕೋ.
ಕೆಲ್ಸ ಇಲ್ವಲ್ಲ.
ಹಿಂಗೆ ಉಣ್ಕೊ ಉಣ್ಕೊಂಡು. ಆ ಗೋಬಿ ಫೋನಲ್ಲಿ ಚಾರ್ಜರ್ ಏನಿಲ್ಲ, ಜೋಬಲ್ಲಿ 1 ರೂಪಾಯಿ ದುಡ್ಡಿಲ್ಲ, ಫೋನಲ್ಲಿ ಸ್ವಿಚ್ ಆಫ್, ಫೋನ್ ಪೇ ಮಾಡೋಕೆ ಕಾಸಿಲ್ಲ. ತರ್ಲಿಲ್ಲ ಅದಕ್ಕೆ. ಇವತ್ತು ಎಲ್ಲ ದುಡ್ಡು ಫೋನ್ ಪೇಲಿ ಐತೆ ಗೈಸ್. ಗೈಸ್, ಸೌಜನ್ಯ ಅವ್ರ ಕೇಸು ನಿಜವಾಗ್ಲೂ ನಿದ್ದೆ ಬತ್ತಿಲ್ಲ ಅನ್ಕೊಳ್ಳಿ. ನಮ್ಮ ಅಪ್ಪ ಅಮ್ಮ ಎಲ್ಲರೂ ನೋಡೋರೆ. ಸೌಜನ್ಯ ಕೇಸ್ ಬಗ್ಗೆ ನಿಂಗೇನ್ ಅನ್ಸಿದ್ದಮ್ಮ? ಮಾ, ಏನ್ ಅನ್ಸ್ ನೋಡಿದ ತಕ್ಷಣ, ವಿಡಿಯೋ ನೋಡಿದ ತಕ್ಷಣ ಏನ್ ಅನ್ಸ್ತು ನಿಂಗೆ?
ಅಯ್ಯೋ, ನನಗೆ ಒಂಥರ ಸಾಕಾದಂಗಾಯ್ತು ಪಾಪ.
ಅಲ್ವಾ?
ಮಂಜುನಾಥ ಸ್ವಾಮಿನೇ ನೋಡ್ಕಲಿ ಬಿಡು, ನ್ಯಾಯ ದೊರಕಿಸ್ಲಿ ಅವಳಿಗೂ ಪಾಪ. ನ್ಯಾಯದ ಪರ ನಿಂತು ಎಲ್ಲ ಹೋರಾಡಲಿ. ನೀನು ಅಷ್ಟೇ ನ್ಯಾಯದ ಪರ ನಿಲ್ಲಬೇಕು, ಅನ್ಯಾಯದ ಪರ ಯಾವತ್ತೂ ಹೋಗ್ಬಾರ್ದು.
ನಿಜವಾಗ್ಲೂ ಆ ಕೇಸು ನಂಗೆ ನಿಜವಾಗ್ಲೂ 10 ವರ್ಷ, 12 ವರ್ಷ ಈ ಅವಾಗೆಲ್ಲ ನಾವು ಸ್ಕೂಲ್ಗೆ ಹೋಯ್ತಿದ್ದ ಟೈಮಲ್ಲಿ ಈ ಕೇಸ್ ಬಗ್ಗೆ ಅಷ್ಟು ನಾಲೆಡ್ಜು ಇರಲಿಲ್ಲ, ಏನೂ ಇರಲಿಲ್ಲ. ಏನೋ ಒಂದು ಆಗೈತೆ, ಪ್ರೊಟೆಸ್ಟ್ ಮಾಡ್ತವ್ರೆ, ಈ ಥರ ಇದ್ದಿದ್ದು. ಬಟ್ ಆ್ಯಕ್ಚುಯಲ್ ನಿಜವಾಗ್ಲೂ ಇದ್ರ ನಿಜಾಂಶಗಳೇನೇನು, ಇದ್ರ ಟ್ರೂತ್ ಏನೇನು, ಇದ್ರ ಫ್ಯಾಕ್ಟ್ಸ್ ಏನೇನು, ಈ ಥರ ಮುಂಚೆ ಅವ್ರು ಇನ್ನೂ ಎಷ್ಟೆಷ್ಟು ತಪ್ಪು ಮಾಡಿದ್ರು, ಇದ್ರ ಬಗ್ಗೆ ಎಲ್ಲ ಯಾರಿಗೂ ಗೊತ್ತೇ ಇಲ್ಲ. ಇವ್ರಿಗೆ ನಿಜವಾಗ್ಲೂ ಯೂಟ್ಯೂಬ್ ಕಮ್ಯುನಿಟಿ ಸಪೋರ್ಟ್ನ ಕೇಳೋರಲ್ವಾ, ನಂದು 100% ಸಪೋರ್ಟ್ ಇರ್ತದೆ. ಏನಾಯ್ತದ ಆಗಲಿ, ನೋಡೇ ಬಿಡೋದ. ಮಂಜುನಾಥ, ಆ ದೇವ್ರು ಇರ್ತಾರೆ, ಆ ದೇವ್ರನ್ನ ನಂಬಿ ಎಲ್ಲರೂ ಮುಂದೆ ಹೋಗೋದ ಅಷ್ಟೇ. ಕರ್ಮ ಅನ್ನೋದು ಯಾರನ್ನು ಬಿಡಲ್ಲ ಗೈಸ್. ಕರ್ಮ ಅನ್ನೋದು ನಮ್ಮ ಅಪ್ರಾಣಿ ಹೇಳ್ತಿದ್ದೀನಿ. ನೀನು ಇವತ್ತು ಒಂದು ಅನ್ಯಾಯ ಮಾಡಿದ್ರೆ ನೀನು ಅದಕ್ಕೆ 10 ಅನ್ಯಾಯ ನಿನಗಾಯ್ತದೆ. ನೀನು ಇವತ್ತು ಒಂದು ತಪ್ಪು ಮಾಡಿದ್ರೆ ನಾಳೆ 10 ತಪ್ಪು ನಿನಗಾಯ್ತದೆ. ನೀನು ಇವಾಗ ಶಿಕ್ಷೆ, ನೀನು ಇನ್ನೊಬ್ಬಗೆ ಶಿಕ್ಷೆ ಕೊಟ್ಟರೆ ಅದಕ್ಕಿಂತ 10 ಪಟ್ಟು ಶಿಕ್ಷೆ ಜಾಸ್ತಿ ನಿನಗಾಗೆ ಆಯ್ತದೆ. ಅದೇ ಕರ್ಮ.
ನೋಡ್ತಾರೆ ಏನಂದ್ರು ಎಣ್ಣೆ ಅಂಗಡಿ, ಬಾರ್ನ ಅಂಗಡಿ ನೋಡ್ದಾರೆ ನಿಂದರು.
ಪ್ರ್ಯಾಂಕ್ ವಿಡಿಯೋ ಕಣಮ್ಮ ಅದು.
ಬೇಕು ಉಗ್ಗೆಲ್ಲ ಕ್ಯಾಕರ್ಸಿ ತಿಮ್ಮಗೊಂಡ ಮಗ ಒಳ್ಳೆ ಗಂಡು ಹುಟ್ಟುಬಿಡದ ಕಿರಿ ಗಂಡು ಅಂತ ಕೊಂಡಾಡ್ತೀರಿ ಎಲ್ಲ.
ಬಾ, ಬಾ.
ಎಲ್ಲ ಎಲ್ಲ ಕೊಂಡ.
ನಾನ್ ಸುಮ್ನೆ ಇರು, ಸಪ್ಪ ಇದಾಯ್ತು.
ಮುದವಿ, ನೀನ್ ಏನ್ ಮಾಡು ನಿನ್ಗ ನಿನ್ ಮತ್ತೆ ಹಾಕಿದ್ರು ಸರಿ ಇಲ್ಲ, ಇದು ವಿಡಿಯೋಗೆ ಹಾಕಿ ಕೊಡ್ರಿ ನಿನ್ಗ ನಿನ್ಗ. ಆ ಬಾರ್ಗ್ ಹೋಗಿ ನೀನು ಐಕಳನ್ನ ಕಟ್ಕೊಂಡು ಹಂಗ ಜನ ನಮ್ಮ ಉಗ್ಗೆಲ್ಲ ಕ್ಯಾಕರ್ಸಿ ನೋಡ್ಬಿಟ್ಟದ.
ವಿಡಿಯೋ.
ನೀನ್ ವಿಡಿಯೋ ಮಾಡಿ ಎಂತ ಪಾಕ ಕೋಣೆ ಪ್ಯಾಕ ಮಾಡೋದ್ ನೀನು? ಕೋಣೆ ಪ್ಯಾಕ. ಹ್ಮ್ ಮೊಬೈಲ ಮೊಬೈಲ್ ನೋಡು, ಮೊಬೈಲ್ ನೋಡು.
ನನ್
ಮೊಬೈಲ ಮೊಬೈಲ ಉಗ್ಗೆಲ್ಲ ನಿಂಗ ಕ್ಯಾಕರ್ಸಿ ಮಾರ್ಕೆಟ್ ಮುದ, ಉಗ್ಗೆಲ್ಲ ನಿಂಗ ಕ್ಯಾಕರ್ಸಿ ಮಾರ್ಕೆಟ್ ಮುದವಿ. ಆ
ಯಾಕಮ್ಮ ಅದು ಪ್ರ್ಯಾಂಕ್ ವಿಡಿಯೋ ಕಣಮ್ಮ, ಯಾಕಮ್ಮ?
ಇಲ್ಲಿ.
ಸರಿ ಆಯ್ತು ಬಿಡು.
ಹಂಗೆ ನೀನ ಪ್ಯಾಕ್ ಅಂತ ಪ್ಯಾಕ್.
ಪ್ರ್ಯಾಂಕ್ ಕಣಮ್ಮ.
ಹೋಗ ಮುದವಿ, ಮುದವಿ ಬಾಯ ಬಿಟ್ಟು ಮುದವಿ ಹಂಗ ಬಾಯ.
ಏನು ಹೊಡಿದ್ಯಾ ಬಿಡು, ತಟ್ಟೆ ತಗೊಂಬಂದಿರೋದು ನೋಡು ಊಟಕ್ಕೆ.
ಲೋಕ ಮುದವಿ ಬಾಯ ಎದ್ದು.
ಮೇಲ್ ಫ್ಯಾನ್ ಅದೇ.
ಏನ್ ಮಾಡಿ ಪ್ಯಾನ್ ಇದ್ರ?
ಹೊಡೆದ್ ಗಿಡ್ದ್ಬಿಟ್ಟು ಆಮೇಲೆ ಫ್ಯಾನ್ ಗೀನ್ ಇದಾಗ್ಬಿಟ್ಟದು ಅಂತ ತಟ್ಟೆ ಹೊತ್ಕೊಂಡ್ ಬಂದಿರೋದು ನೋಡು.
ಆ?
ತಟ್ಟೆ ಹೆಂಗ್ ಹೊತ್ಕೊಂಡ್ ಬಂದಿರೋದು?
ನೋಡ್ಬಿಟ್ಟು ಹಾ ಊಟ ಮಾಡಕ್ ಹೋಗಿದ್ ಕಣ ಮಾರ್ಕೆಟ್ ಮುದವಿ. ಬಂದ್ರೆ ಸರಿ ಎದ್ದು ಬಾ ಕೂಗ್ತಾ ನಿಮ್ಮ ಅಪ್ಪ ಬಾ.
ಏನಕ್ಕೆ?
ತೋರ್ ವಿಡಿಯೋ ನೋಡ್ತದ ಬಾ.
ಅಪ್ಪ ಮಾತಾಡ್ಸಲ್ಲ ಅಂತಾರ ನನ್ನ.
ಜನ ನಮ್ಮ ಉಗ್ಗೆಲ್ಲ ಕ್ಯಾಕರ್ಸಿ ಎಂತ ಮುದವಿ ಅಂತ, ಆ ಎಂತ ಮುದವಿ ಹುಟ್ಟಿದ್ದು ಅಂತ. ಆ
ಏನ್ ಶಶಿಕಲಾ ನಿಮ್ದು? ಏನ್ರಿ? ಏನ್ ಹೇಳಮ್ಮ, ಅದೇನ್ ಹೇಳಮ್ಮ, ಅದಕ್ಕೆ ಇಷ್ಟೊಂದು ರಿಯಾಕ್ಟ್ ಐತೆ?
ಬಾರ್ಗ್ ಹೋಗಿ ಹಂಗ ನಮ್ಮನ್ನ ಏನಂದರು ಜನ, ನಮ್ನ ಏನಂದರು ಜನ?
ಸರಿ, ತಪ್ಪಾಯ್ತು.
ಹಿಂಗು ಮಾಡ್ಯಾರ ವಿಡಿಯೋ ಮಾಡ್ತೀನಿ ಅಂತ ಬಾರ್ಗ ನಿನ್ ಬಾರ್ಗ್ ಹೋಗಿ ಕೇಳಿದ್ ನಾನೆಲ್ಲ ಕಾಲ್ಗಿಲಿ ಸೀಸ ಮಡಿಕ ಮಾಡಿದ್ದೇನೆ ಅಂದ್ರ ಬಾರ್ಗ್ ಹೋಗಿ.
ಅದೇ ಬಾರಲ್ಲಿ ತಾನೆ ಖಾಲಿ ಸೀಸೆ ಸಿಗೋದು.
ಬಾ ಬಾ ಎದ್ದು ಬಾ.
ವಿಡಿಯೋ ಕಣಮ್ಮ ಮಾಡಿರೋದು. ಗೈಸ್, ನಾನು ಒಂದು ಬಾರ್ಗೆ ಹೋಗಿ ಎಣ್ಣೆ ತಗೊಬರೋದು ಅಂದ್ರೆ ಪ್ರ್ಯಾಂಕ್ ಮಾಡಕ್ಕೆ ಅನ್ಕತಂದಿದ್ದು ಎಲ್ಲ ನಮ್ಮ ಮಟ್ಲಿ ನೋಡ್ಕೊಬಿಟ್ಟು ಬಾಯಿಗೆ ಬಂದಂಗೆ ಉಗಿ ತೋರಿತ್ತು.
ಗಂಡ ಐಕಲ್ನು ಕರ್ಕೊಂಬಂದಿಲ್ವಾ?
ಏನಕ್ಕಪ್ಪ?
ನೀನ್ ಯಾವ ಪ್ರಾಂಕು ಮಾಡಬೇಡ, ಯಾವ ಐಕಲ್ನು ಕರ್ಕೊಬಾರ್ದು ಇಲ್ಲ, ಅರ್ಥ ಆಯ್ತಾ?
ಸರಿ ಆಯ್ತು, ಕರ್ಕೊಬರಲ್ಲ. ಅಮ್ಮ ತಟ್ಟೆಲಿ ಹೊಡೆದಿರೋದು ಗೊತ್ತಾ ಇವಾಗ ಬಂದ್ಬಿಟ್ಟು?
ಆತ್ಮ ಸಾಕ್ಷಿ ಮನುಷ್ಯನಿಗಿರೋದು, ಆಣೆ ಪಾಣೆ ಏನೂ ಇಲ್ಲ.
ಅಪ್ಪೋ ನನ್ನ ಸರಿ, ನನ್ನ ಆತ್ಮಸಾಕ್ಷಿ ಅಣಗ್ಲುವೆ, ನಿನ್ನ ಅಣಗ್ಲು, ಅಮ್ಮನ ಅಣಗ್ಲುವೆ ಪ್ರ್ಯಾಂಕ್ ಕಣಪ್ಪ ಮಾಡ್ತೀನಿ. ಇದ್ಯಾಕಪ್ಪ ಹಿಂಗ ಅವ್ವ ಮಕ್ಕ ಅವ್ವ ಗಂಡ ಹೆಂಡತಿ ಇಬ್ರು ಹಿಂಗ ಆಡತಾ ಇದ್ರಿ ಅಪ್ಪ?
ಸರಿ ಬಿಡು.
ಊಟ ಮಾಡಿದ್ಯಪ್ಪ?
ಊಟ ಮಾಡಿದೆ, ಅದೇನು ಬರ್ತಾ ಇಲ್ಲ.
ಟಿವಿ. ಗೈಸ್, ನಾ ಪ್ರ್ಯಾಂಕ್ ಮಾಡಕ್ ಹೋಗಿ ಥು ಯಪ್ಪ ನಂಬ್ತಾನೆ ಇಲ್ಲ ಗೈಸ್. ಥು, ಈ ಥರ ಪ್ರ್ಯಾಂಕ್ ಮಾಡಬಾರ್ದು ಗೈಸ್, ಬೇರೆ ಥರ ಟ್ರೈ ಮಾಡ್ತೀನಿ ನೆಕ್ಸ್ಟ್ ಟೈಮು. ಶಶಿಕಲಾ.
ಯಾವಾಗೂ ಮುಚ್ಕೊಂಡು ಬಾಯ.
ಏನು ನೋಡ್ತೀನಿ?
ಕ್ವಾಣಕಲ ಅನ್ಕೊ ಬಂದಿರ.
ಇದ್ಯಾಕಮ್ಮ ಹಿಂಗ್ ಆಡ್ತಿದ್ಯೇ? ಊಟ ಕೊಡ್ಬಾ.
ತಿನ್ನೋಗು ಹಾಕೊಂಡು ಮಾಡ್ಮಡ್ಗಿರ ತಿನ್ನ ಕೆಳ ಮಗೋಲ ಕಣ ತುರ್ಕಕ್ಕ ನೀನ.
ಇದ್ಯಾಕಮ್ಮ ಹಿಂಗ್ ಆಡ್ತಿದ್ಯೇ ಬೊಮ್ಮ? ಹಾ ಬೊಮ್ಮ ಎದ್ ನಡಿ, ಊಟ ಕೊಡು.
ಬಿಡ ನಂಗ.
ನನ್ಗೂ ಹತ್ತಿಸ್ಬೇಡ ನೀನು. ಸುಮ್ಮನೆ ಊಟ ಹಾಕೊಡ್ದಂತೆ ಭಾರಿ ಆಡ್ತಾಳೆ. ಅಲ್ಲ ಕಣೆ, ನನ್ ಸ್ಪಿನ್ನರ್ ಯಾಕೆ ಕದ್ದಿದ್ಯಾ? ಹಾ, ನನ್ ಸ್ಪಿನ್ನರ್ ಯಾಕೆ ಕದ್ದಿದ್ಯಾ? ಏನ್ ಅಲ್ಲ, ನೀನ್ ಕದ್ದಿದ್ಯಲ್ಲ ಕಳ್ಳಿ ತರ. ನಮ್ಮ ಹಟ್ಟಿಯಿಂದ ಎತ್ಕೊ ಬಂದಿರೋದ್ ನೀನು. ಏ, ಲೈಟ್ ಕಾಣಿಸ್ತಿಲ್ಲ, ಲೈಟ್ ಹಾಕಲ್ಲ? ಲೈಟ್ ಹಾಕ ಹೋಗಮ್ಮ. ಬಾ ಮಗ್ಳೆ, ಏನ್ ಬೇಕು? ಏನ್ ಬೇಕು ನಿಂಗೆ? ಹೇಳು, ಏನ್ ಬೇಕು? ಕಿಚ್ ಪೆನ್ನು, ಮಿಂಚ್ ಮಿಂಚ್ ಕಿಚ್ ಪೆನ್ ಬೇಕಾ? ಎಂತ ಕಿಚ್ ಪೆನ್ ಬೇಕು?
ನಿಮ್ಮ ಮನೆಗೆ ಹೊರ್ ಬರ್ತೀನಿ, ಕೆಟ್ಟ ತಕೊಡು. ನಿಮ್ಮ ಮನೆಗೆ ಹೊರ್ ಬಂದ್ಬಿಟ್ಟು ಅಮ್ಮ ಹೊಡಿತೆ.
ಒಂದ್ ಪಪ್ಪಿ ಕೊಟ್ಬಿಡು ಅದಕ್ಕೆ. ಏನಕ್ಕೆ?
ಪೆನ್ ಬೇಕು.
ಕಿಚ್ ಪೆನ್ ತಗೊಟ್ರೆ ನಿಮ್ಮ ಅಮ್ಮ ಹೊಡೆದ? ಅದಕ್ಕೆ ನಮ್ಮ ಮನೆಗೆ ಹೊಡ್ ಬಂದ್ಬಿಟ್ಟಿಯಾ? ಚಿನ್ನು ಮಗ್ಳು. ಒಂದ್ ಪಪ್ಪಿ ಕೊಟ್ಬಿಡು ಮಗ್ಳು, ಹೆಂಗ್ ಕೊಡ್ತೀಯ ಮತ್ತೆ? ತಪ್ಕೊಂಡು ನಿನ್ ಸ್ಟೈಲ್ ಕೊಡವಾ, ನಿನ್ ಸ್ಟೈಲ್ ತಪ್ಕೊಂಡು ಅದು ಕ್ಯೂಟಾಗಿ ಕೊಡ್ತೀಯಲ್ಲ ಚಿನ್ನು ನೀನು. ನೀನ್ ಯಾಕೆ ಇಷ್ಟೊಂದು ಕ್ಯೂಟ್ ಮಗಳೇ?
ಇದು ಯಾರು ಬರ್ತಾರದು?
ಅದು ಈ ಬೆಳಕಲ್ಲಿ ನೋಡ್ಕೊಬಿಟ್ಟು ಯಾರು ಬರ್ತಾ ಇರೋದು ಅಂತ ಕೇಳ್ತಾವಳೆ. ನಾನು ಮತ್ತೆ ಇವಳೊಬ್ಳು ಡುಮ್ಮಿ ಡುಮ್ಮಿ ಜ್ಞಾನವಿ ಅಂತ. ಹಾಯ್ ಬ್ರಾ, ಏನ್ ಬೇಕು ಮಗ್ಳೇ? ಇಲ್ಲಿ ಅಂಗಡಿ ಎಲ್ಲ ಬಾಗ್ಲು ಕಣೆ, ಇಲ್ಲಿ ಅಂಗಡಿ ಬಾಗ್ಲು.
ಅದು.
ಯಾವ್ದು?
ಅದು.
ಹಾ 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 ಹಾ, ಕಳ್ಳನ್ಸು ಅಂತ ಗೈಸ್ ಅಲ್ಲಿ ತೆಗ್ದಿರೋದ್ ನೋಡಿ, ಅಲ್ಲಿಗೆ ಹುಡುಕ ಹೋಯ್ತಾ ಇರೋದು. ಕೆಚ್ ಪೆನ್ ಬೇಕಾ? ಕ್ರಯನ್ಸ್ ಬೇಕಾ, ಕೆಚ್ ಪೆನ್ ಬೇಕಾ? ಕೆಚಿನ್ನು. ಕೆಚ್ ಪೆನ್ ತಗೊಂಡು ಏನ್ ಮೂಸ್ತಿ ಅದು ತಗೊಂಡು. ಸುಭಾಷ್ ಅಣ್ಣ, ಅಣ್ಣ, ಒಂದು ಕ್ರಯನ್ಸ್ ಡಬ್ಬಿ ಕೊಡಿ. ಅಲ್ಲ ಸರಿ, ನಾನು ಸ್ಪಿನ್ನರ್ ಯಾಕದ್ದೆ ಹೇಳೋದ? ಆ ಕ್ವಶನ್ಗೆ ಆನ್ಸರ್ ಮಾಡು. ಅಲ್ಲ, ಸ್ಪಿನ್ನರ್ ಯಾಕದ್ದೆ ಮುಚ್ಕೊಂಡು ಆನ್ಸರ್ ಮಾಡಿ ನೀನು. ಹಾಕು ಚಿನ್ನು, ಮಿಂಚ್ ಮಿಂಚ್ ಕೆಚ್ ಪೆನ್ ಸಿಕ್ಬಿಡ್ತು, ಮಿಂಚ್ ಮಿಂಚ್ ಕೆಚ್ ಪೆನ್ ಸಿಕ್ಬಿಡ್ತು. ಮೂಸಕ್ಕೆ ನೋಡ್ತಿದ್ಯಾ ಧನುವ ನೀನು? ಮೂಸಕ್ಕೆ ಕಳ್ಳನ್ಸು ಅಂತಿ. ಹಾ.
ಅಷ್ಟೊಂದು ಕೂಗ್ತಾರೆ ಜ್ಞಾನ.
ಏ ನಾನು ನಿಮ್ ಫ್ರೆಂಡ್ ಕರಿತಾ ಹೋಗು. ಅಲ್ಲಿ ಬೆಳ್ಳಿ ಕರಿತಾ, ಬಾಯ್ ಮಾಡ್ಬಿಡು. ಬಾಯ್ ಬಾಯ್ ಬೆಳ್ಳಿ, ಬಾಯ್ ಬೆಳ್ಳಿ ಕಳ್ಳಿ ಕಳ್ಳಿ ಕುಳ್ಳಿ ಏನು ದುಡುಮಿ. ಎತ್ಕೊಂಬದೇವಿ, ಎತ್ಕೊ. ನಿಮ್ಮ ಅವ್ವ ಬುಟ್ಟಾಳ ನಿನ್ನ. ಕ್ಲಿಪ್ ಎತ್ಕೊಳ್ಳಲ್ಲ ಮುಸ್ಲಿ, ಎತ್ಕೊ. ನಿಮ್ಮ ಅವ್ವ ಬಿಡಲ್ಲ. ಕ್ಲಿಪ್ ಎತ್ಕೊ, ಓಡು, ನುಗ್ಗು, ನುಗ್ಬಿಟ್ಟು ಎತ್ಕೊ, ನುಗ್ಬಿಟ್ಟು ಎತ್ಕೊ. ಏನು ಮಾಡಲ್ಲ ಕಣಂತೆ. ನೀ ಮುಸಕಿಸ್ತೀಯ, ನಂಗೆ ಗೊತ್ತಿಲ್ಲ. ಕ್ಲಿಪ್ ಎತ್ಕೊ ಬಾ ಇವಾಗ ಅಷ್ಟೇ. ಕ್ಲಿಪ್ ಎತ್ಕೊ ಬಾ, ಹೋಗು, ಮೂಡು, ಕ್ಲಿಪ್ ಎತ್ಕೊ ಬಾ, ಓಡು, ಹೋಗು ಮಗಳೇ. ನಿಮ್ಮವ್ವ ನಿಜ ನಿನ್ ಮುಡ್ಗಳ ಕ್ಲಿಪ್ ಎಲ್ಲ ನಿಂಗೆ ಎತ್ಕೊಂಡು ಕಿತ್ತೋದೋಳೆ. ಇದೇನು ಇವಾಗ ತೆಗೆಸ್ಕೊಂಡಲ್ಲ, ಅದ್ರ ಹೆಸರೇನು ಮಗಳೇ?
ಕೆಚ್ ಪೆನ್ನು, ಕೆಚ್ ಪೆನ್ನು.
ಸ್ಕೆಚ್ ಪೆನ್ ಅಲ್ಲ.
ಕೆಚ್ ಪೆನ್.
ಸ್ಕೆಚ್ ಪೆನ್ ಅಲ್ಲ.
ಅಲ್ಲ, ಕೆಚ್ ಪೆನ್.
ಏ, ನಿಮ್ಮ ಇನ್ ಸ್ಕೆಚ್ ಪೆನ್ನು ಅಲ್ಲ, ಸ್ಕೆಚ್ ಪೆನ್ನು ಅಲ್ಲ ಅದು. ಅದು ಕ್ರಯಾನ್ಸ್ ಅನ್ನು, ಕ್ರಯಾನ್ಸ್, ಕ್ರಯಾನ್ಸು. ಏನಣ್ಣ ಸಮಾಚಾರ?
ಎಲ್ಲ ಹೇಳ್ಬೇಕು ಗುರು.
How are you? ಊಟ ಮಾಡಿದ್ರಾ?
ಇಲ್ಲ ಗುರು.
ನಾಷ್ಟ ತಿಂಡಿ?
ಗುರು ಬಾಯ್ಲೆ.
ಹೇಳಣ್ಣ.
ಸಿಟಿಗೆ ಹೋದ್ಯಾ?
ಏಕೆ ಗೊತ್ತಿಲ್ಲ.
ಅಯ್ಯ ಗುರು, ನೀನು ಫೋನ್ ಟ್ರೈ ಮಾಡ್ದಾನೆ, ಫೋನೇ ಸಿಗ್ತಿಲ್ಲ.
ಹೇಳಣ್ಣ ಏನಕ್ಕಂತ, ಏನ್ ಬೇಕು ಅಂತ ಕೇಳು ಮಗ್ಳೇ.
ಏನ್ ಬೇಕಾ?
ಏನು ಬೇಡ ಕಣಪ್ಪ.
ಮತ್ತೆ?
ಏನಾರು ಸಿಟಿಗೆ ಹೋದ್ರೆ.
ಹಾ.
ಏನ್ ಬೇಕು? ಅವ್ವ.
ಇದೇನು ಮಗಳೇ, ಇದ್ನೇನಂತೀಯ?
ನಂದು.
ಇದೇನು?
ನಂಗೆ ಕೈ ಅಂತೀನಿ.
ಕೈ ಅಲ್ಲ ಕಣೆ, ಕೈಯಲ್ಲಿ ಹಿಡ್ಕೊಂಡಿರೋದಕ್ಕೆ ಏನಂತೀಯ?
ಅಂಬೂತಿ.
ಅವು ಬೂತಿ ಏನು ಮಾಡೋದ ಕಣೆ ಇದು ಬೂತಿ. ಏಯ್, ಕೈಯಲ್ಲಿ ಹಿಡ್ಕೊಂಡಿರೋದಕ್ಕೆ ಏನಂತೀಯ ಹೇಳೋದಕ್ಕೆ? ಕೈಯಲ್ಲಿ ಹಿಡ್ಕೊಂಡಿರೋದೇನು?
ಕಿಬ್ಬು.
ಕಿಬ್ಬು. ಗೈಸ್, ಇವಳು ಬಾಯಲ್ಲಿ ಪದ ಕೇಳಕ್ಕೇನೆ ಖುಷಿ ಆಯ್ತು ನಿಜವಾಗ್ಲು. ಕ್ಲಿಪ್ನ ತಗೋಗಿ ಕಿಬ್ಬು ಅಂತವಳೆ. ಸೂಪರ್ ಮಗಳೇ ನೀನು. ಇವಳನ್ನ ಎತ್ಕೊಂಡವನು, ಇವಳನ್ನ ಎತ್ಕೊಳಕ್ಕೆ ಎರಡೆರಡು ಗುಂಡಿಗೆ ಬೇಕು ಗೈಸ್. ಎಷ್ಟು ಹೆಂಗ ಅವಳೆ ಗೊತ್ತ ನೋಡಿ, ಟಗರು ಟಗರು ಪುಟ್ಟಿ ಇದ್ದಂಗೆ. ಡುಮ್ಮಿ ಇಳ್ಕೋವಾಗ ನೀ ಮಟ್ಟಿಗೆ ಗುಡ್ ನೈಟ್ ಅನ್ನು.
ಗುಡ್ ನೈಟ್.
ಚಿನ್ನು ಮಗಳೇ, ಆಮೇಲೆ ಇನ್ನೊಂದು ಮಾತು ಆಯ್ ಕೊಡ್ತೀನಿ, ಎಲ್ಲ ನಾಯಿ ಕೊಡ್ತೀನಿ. ಅದಕ್ಕೆ ಜಸ್ಟಿಸ್ ಫಾರ್ ಸೌಜನ್ಯ ಅನ್ನು ಮಗಳೇ.
ಕೊರು.
ಆಯ್ತು ಆಯ್ತು, ಜಸ್ಟಿಸ್ ಫಾರ್
ಜಸ್ಟಿಸ್ ಫಾರ್ ಜೋಜಿನ.
ಸೌಜನ್ಯ. ಇರು, ಜಸ್ಟಿಸ್ ಫಾರ್
ಜಸ್ಟಿಸ್ ಫಾರ್
ಸೌಜನ್ಯ ಅಕ್ಕ.
ಸೌಜನ್ಯ ಅಕ್ಕ.
ವೆರಿ ಗುಡ್. ನ್ಯಾಯ ಸಿಗ್ಬೇಕು.
ನ್ಯಾಯ ಸಿಗ್ಬೇಕು.
ನಮ್ಮ ಅಕ್ಕಂಗೆ.
ನಮ್ಮ ಅಕ್ಕಂಗೆ.
ಸೂಪರ್ ಮಗಳೇ, ನೀನ್ ಸೂಪರು.
ನಾನು ಸೂಪರ್.
<laughs> ಕ್ಯೂಟ್. ಗುಡ್ ನೈಟ್ ಹೇಳ್ಬಿಡು.
Good night.
Good night. ತಗೋ, ಕ್ರಯನ್ಸ್ ಎಲ್ಲ ಆಯ್ಕೋ. ಗೈಸ್, ಜ್ಞಾನವಿ ಕ್ರಯನ್ಸ್ ಎಲ್ಲ ಬೀಳ್ಸ್ಬಿಟ್ಲು. ಥೂ ಮುದಾವಿ. ತಗೋ, ಹೋಗು. ಇದೆಲ್ಲ ನೀನ್ ಮಾಡ್ತೀಯ ಹೇಳು ಮಗಳೇ?
ಬರಿತೀನಿ.
ನಿಮ್ಮ ಅಮ್ಮನ ಮೊಕ್ಕೆ, ನಿಮ್ಮ ಅಪ್ಪನ ಮೊಕ್ಕೆ, ಇಬ್ರು ಮೊಕ್ಕು ಸೇರ್ಸ್ ಬರ್ದ್ಬಿಡು, ಆಯ್ತಾ ಮಗಳೇ? ಆಯ್ತಾ? ಹಂಗೆ ಬಿಡ್ಬೇಡ, ಇಬ್ರು ಮೊಕ್ಕು ಬರೀ.
ನಿನ್ ಜನ್ಮಕ್ಕೆ ಹೋಗೋ.
ಹಳ್ಳಿ ತಂದು ಎಲ್ಲ ಕೆಳಕ್ಕೆ ಕೆಡ್ಬಿಟ್ಟಿಯಲ್ಲ ಮುದೇವಿ. ನಾಯಿ ಮುದೇವಿ. ಹಾ ಲೇ ನಾಯಿ ಮುದೇವಿ, ಮೂಸಕ್ ಕೆಳಗ್ದೆ ಕೆಳಿಕೆ ಕಳ್ಳನ್ಸಂತೆ. ಏನು ಚಿನ್ನ?
ಲವ್ you ಮಗಳೇ, ಲವ್ you to.
ಅಲ್ಲೊಂದು ಅಲ್ಲೊಂದು.
ಹುಡುಕ ಬರ್ತಾ ಇರೋದು ನೋಡು.
ಹಾಕೊರು.
ಹಾಕೊಡ್ತೀನಿ ಇರು. ಹಿಡ್ಕೊ, ನೀ ಕೈಯಲ್ಲಿ ಹಿಡ್ಕೊಬಿಡು ಇದು. ಹೋಗು, ಲವ್ you ಚಿಕ್ಕಪ್ಪ ಅನ್ಬಿಟ್ಟು ಹೇಳ್ಬಿಟ್ಟು ಹೋಗು.
ಚಿಕ್ಕಪ್ಪ.
ಹಾ, ಲವ್ you ಚಿಕ್ಕಪ್ಪ, ಹೋಗು.
ಬುಕ್ಕರು.
ಏನ್ ನನ್ ನಿನ್ ಕೊನೆ ಕೊಡ್ತಾರೆ ಕಣ್, ಹೋಗು. ಕ್ರಯನ್ಸ್ ತಗೊಟ್ಟಿಲ್ಲ ಅಂತ ಬುಕ್ಕು ಬೇರೆ ಕೇಳ್ತವ್ರೆ ಇಲ್ಲಿ ನೋಡಿ ಗೈಸ್, ಬುಕ್ಕುರು ನಿಂದ ಅನ್ಕೊಂಡು. ಶಶಿಕಲಾ ಅಮ್ಮ, ಶಶಿಕಲಾ ಅಮ್ಮ, ಊಟ ಹಾಕೊಡಮ್ಮ ಇದ್ಯಾಕೆ?
ಅದಕ್ಕೆ ಎಳ ಮಗುವ.
ಊಟ ಹಾಕೊಡು. ಎಳೆ ಮಗುನೇ ನಾನು, ಊಟ ಹಾಕೊಡು ಬಾ.
ಬೆಳೆಸಿನಲ್ಲಿ ಎಷ್ಟು ಉದ್ವ ಕಾತ್ರಕ್ಕೆ ಹೋಗ್ತೀನಿ.
ಸರಿಯಾಗಿ ಊಟ ಹಾಕೊಡು ಬಾ. ಫೋನ್ ಹಿಡ್ಕ ಕುಂತ್ಕೊಬಿಟ್ಟಿರೆ.
ನೀನ್ ನೋಡ್ತಾ ಇರೋ ನಮ್ಗೆ ಏನ್ ಮಾಡಿ?
ಏನಕ್ಕಮ್ಮ, ಪ್ರ್ಯಾಂಕ್ ಕಣಮ್ಮ ಅದು.
ಪ್ರ್ಯಾಂಕ್ ಮಾಡಿದ್ರೆ ಮಾಡು, ಬಾರ್ ಗೇತಕ್ ಹೋಗಿದೆ ನೀನು.
ಇದು ಈ ಖಾಲಿ ಬಾಟ್ಲುಗಳು ತಗೊಂಡ್ರೆ ಇನ್ನೆಲ್ಲಿಗೆ ಹೋದರು?
ಎಲ್ಲೂ ಸಿಕ್ಲಿಲ್ಲ.
ಅದು content- ಅಲ್ಲ.
ಬಾಟ್ಲುಗಳು ಸಿಕ್ಲಿಲ್ವಾ? ಸೆವೆನ್ ಅಪ್ ಬಾಟ್ಲುಗಳು ಸಿಕ್ಲಿಲ್ವಾ?
ಪೆಪ್ಸಿ ಬಾಟ್ಲಲ್ಲಿ ಯಾರು ಪ್ರ್ಯಾಂಕ್ ಮಾಡಕ್ಕಾದ? ಏನ್ ಆಡ್ತೀಯ ಗೊತ್ತಾ? ಏನ್ಲ ನಿಂದು ಏನ ಸಿಸಿಯಾಲೆ ಅಣ್ಣ ಅಂತ ಸುಮ್ಮನೆ ಬಿಟ್ಟಿರೋದು, ಇಲ್ಲ ಕತೆನೇ ಬೇರೆ ಆಗಿರೋದು. ಏನಂತೀರ ಶಶಿಕಲಾ? ಏನಮ್ಮ ಇಂಥ ಮಕ್ಳು ಬಿಟ್ರಿ ಅಲ್ಲ, ಏನ್ ಇಂಥ ಮಕ್ಳು, ಏನ್ ಎಂತ ಮಗ ಹೇಳು ನಾನು. ಆಯ್ತು ಗೈಸ್, ಈ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಸಿಕ್ಕಾಪಟ್ಟೆ thank you. ಆಮೇಲೆ ಲವ್ you. ಇವತ್ತಿನ ವಿಡಿಯೋ ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಎಂಡ್ ಮಾಡ್ತೀನಿ.